ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರು 29/4/95 12:30 ಮಧ್ಯಾಹ್ನ ಜನನ, ಅಶ್ವಿನಿ ನಕ್ಷತ್ರ, ಮೂರನೇ ಪಾದ, ಮೇಷರಾಶಿ, ಅಮಾವಾಸ್ಯೆ ತಿಥಿಯಲ್ಲಿ ಜನನ. ಕಟಕ ಲಗ್ನ, ಲಗ್ನದಲ್ಲಿ ಕುಜ ಭಗವಾನರು ಸ್ಥಿತರಾಗಿದ್ದಾರೆ. 4ರಲ್ಲಿ ರಾಹು, 5ರಲ್ಲಿ ಗುರು, ಅಷ್ಟಮದಲ್ಲಿ ಶನಿ ಭಗವಾನರು, ಶುಕ್ರ ಉಚ್ಚರಾಗಿ ಇದ್ದಾರೆ ಮೀನರಾಶಿಯಲ್ಲಿ. ರವಿ, ಚಂದ್ರ, ಕೇತು ಮಾಂದಿ ಲಗ್ನಾತ್ ದಶಮ ಭಾವವಾದ ಮೇಷರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಬುಧ 11ನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರು ಮೊದಲಿಗೆ ವಿದ್ಯಾಭ್ಯಾಸದ ಬಗ್ಗೆ ಕೇಳಿದ್ದಾರೆ. ಆ ಬಗ್ಗೆ ನಾವು ನೋಡೋದಾದರೆ ಲಗ್ನದಿಂದ 5ನೇ ಮನೆಯಲ್ಲಿ ಗುರು ಇರೋದ್ರಿಂದ, ಗುರು ಬುಧ ಸಮಸಪ್ತಕ ಭಾವದಲ್ಲಿ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಪ್ರಯತ್ನ ಪಟ್ಟರೆ, ಶ್ರಮಪಟ್ಟರೆ ಉನ್ನತ ಮಟ್ಟಕ್ಕೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಆದರೆ ಶನಿ ಭಗವಾನರು ಲಗ್ನಾತ್ 8ನೇ ಭಾವದಿಂದ 10ನೇ ದೃಷ್ಟಿಯಿಂದ ಉನ್ನತ ವಿದ್ಯಾಕಾರಕನಾದಂಥ ಗುರುವನ್ನು ಬಲಿಷ್ಠರಾಗಿ ಸ್ವಕ್ಷೇತ್ರದಿಂದ ನೋಡೋದ್ರಿಂದ ವಿದ್ಯಾಭ್ಯಾಸಕ್ಕೆ ಅಡೆತಡೆ ಇರ್ತದೆ. ಆದ್ದರಿಂದ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಶನಿ ಭಗವಾನವರಿಗೆ ಸಂಬಂಧಪಟ್ಟ ಪರಿಹಾರ ಪೂಜೆಗಳನ್ನು ಕೊಟ್ಕೊಂಡು ವಿದ್ಯಾಭ್ಯಾಸದಲ್ಲಿ ಪ್ರಯತ್ನ ಪಟ್ಟರೆ ಇವರು ಉನ್ನತ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇರ್ತದೆ. ಇನ್ನು ಅಮಾವಾಸ್ಯೆಯ ತಿಥಿಯಲ್ಲಿ ಜನನ ಆಗಿರೋದ್ರಿಂದ ಅಮಾವಾಸ್ಯೆಯ ದೋಷವನ್ನು ಪರಿಹಾರ ಮಾಡ್ಕೊಂಬೋದು ಬಹಳ ಉತ್ತಮ. ಇನ್ನು ಎರಡನೆಯದು ವಿವಾಹ ಜೀವನ ಹೇಗೆ ಅಂತೇಳಿ ಕೇಳಿದ್ದಾರೆ. ವಿವಾಹ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ನೋಡೋದಿದ್ರೆ ಲಗ್ನಾಧಿಪತಿಯಾದಂಥ ಚಂದ್ರ ಮೇಷರಾಶಿಯಲ್ಲಿ ಇದ್ದಾನೆ. ಸಪ್ತಮಾಧಿಪತಿಯಾದಂಥ ಶನಿ ಭಗವಾನರು 8ನೇ ಮನೆಯಲ್ಲಿ ಇರೋದ್ರಿಂದ ಸುಖಸ್ಥಾನವಾದಂಥ ನಾಲ್ಕನೇ ಮನೆಯಲ್ಲಿ ರಾಹು ಇದ್ದು ಕೇತು ನೋಡೋದ್ರಿಂದ ಇವರ ವಿವಾಹಕ್ಕೆ ಅಡ್ಡಿ ಆತಂಕ ಸಮಸ್ಯೆಗಳು ಜಾಸ್ತಿ ಬರ್ತದೆ. ಇವರು ಮನೆಯಲ್ಲಿ ಗುರು ಹಿರಿಯರು ನೋಡಿದಂಥ ಮದುವೆ ಆಗಲಿಕ್ಕೆ ಇಷ್ಟಪಡೋದಿಲ್ಲ. ಹೆಣ್ಣಿನ ಕಡೆಯವರು ಒಪ್ಪಿದರೆ ಇವರು ಒಪ್ಪಲ್ಲ, ಇವರು ಒಪ್ಪಿದರೆ ಗಂಡಿನ ಕಡೆಯವರು ಒಪ್ಪಲ್ಲ, ಇಲ್ಲ ಏನಾದರೂ ಆರೋಪ ಪ್ರತ್ಯಾರೋಪ ಬರುವ ಸಾಧ್ಯತೆಗಳಿರ್ತದೆ. ಮೊದಲಿಗೆ ವಿವಾಹಕ್ಕೆ ಸಂಬಂಧಪಟ್ಟ ದೋಷಗಳಿಗೆ ಪರಿಹಾರಗಳನ್ನು ಮಾಡಿಕೊಂಡು ವಿವಾಹ ಕಾರ್ಯಕ್ಕೆ ಪ್ರಯತ್ನ ಮಾಡೋದು ಉತ್ತಮ. ಇನ್ನೊಂದು ಪ್ರಶ್ನೆ ಕೇಳಿದರೆ, ಪ್ರೇಮ ವಿವಾಹ ಆಗಬಹುದೇ ಅಂತೇಳಿ. ಲಗ್ನದಲ್ಲಿ ಕುಜ ಇರೋದ್ರಿಂದ ಯಾರಿಗೂ ಕೇರ್ ಮಾಡೋದಿಲ್ಲ ಇವರು. ಲಗ್ನಾತ್ ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ಪ್ರಾಮಾಣಿಕವಾಗಿ ಶುಕ್ರ ಉಚ್ಚನಾಗಿ ಇರೋದ್ರಿಂದ ತಾನು ಪ್ರೀತಿಸ್ತಕ್ಕಂಥ ಹುಡುಗಿಯನ್ನೇ ಮದುವೆ ಆಗಬೇಕು ಅಂತಕ್ಕಂಥ ಹಠ, ಚಾಲೆಂಜ್ ಇವರಲ್ಲಿ ಪರಿಪೂರ್ಣವಾಗಿ ಇರುತ್ತೆ. ಇದನ್ನು ಬದಲಾವಣೆ ಮಾಡೋದು ಸಹ ಕಷ್ಟ ಸಾಧ್ಯ. ಆದರೆ ಶನಿ ಭಗವಾನರ ಪ್ರಭಾವ ಗುರುವಿನ ಮೇಲೆ ಇರೋದ್ರಿಂದ ಕೆಲವು ಸಂದರ್ಭಗಳಲ್ಲಿ ವಿಚಲಿತರಾಗಿ ತನ್ನ ನಿರ್ಧಾರಗಳಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪ್ರೇಮ ವಿವಾಹ ಆಗಲಿಕ್ಕೂ ಸಹ ಅಡ್ಡಿ ಆತಂಕಗಳು ಎದುರಾಗ್ತವೆ. ಸರಿಯಾದ ರೀತಿಯ ಪರಿಹಾರಗಳನ್ನು ಮಾಡ್ಕೊಂಡಲೇ ಇದ್ದರೆ ತುಂಬ ಕಷ್ಟ ಸಾಧ್ಯ ಆಗುತ್ತೆ. ಇನ್ನು ಉದ್ಯೋಗ ಯಾವುದು ಮಾಡ್ಬೋದು ಅಂತೇಳಿ ಕೇಳಿದರೆ, ಇವರ ಜನ್ಮ ದಿನಾಂಕದ ಪ್ರಕಾರ ಆಯಿಲ್ ಬಿಸ್ನೆಸ್ಸು, ನೀರಿಗೆ ಸಂಬಂಧಪಟ್ಟ ವ್ಯಾಪಾರ ವ್ಯವಹಾರ, ಎಣ್ಣೆ ಅಂಗಡಿ ವ್ಯಾಪಾರ, ಈ ಥರದ್ದು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಬೋದು. ಆದರೆ ಲಗ್ನದಲ್ಲಿ ಕುಜ ಇದ್ದು ದಶಮದಲ್ಲಿ ರವಿಚಂದ್ರ ಇರೋದು ಅಷ್ಟೊಂದು ಉತ್ತಮ ಅಲ್ಲ. ಹೈ ಲೆವೆಲ್ ಉದ್ಯೋಗವನ್ನು ಅಪೇಕ್ಷೆ ಪಡ್ತಕ್ಕಂಥ ಜಾತಕ ಇದಾಗಿರ್ತದೆ. ಆದರೆ ರಾಹು ಮತ್ತು ಕೇತು ಸಂಬಂಧ ದಶಮ ಭಾವಕ್ಕಿರೋದ್ರಿಂದ ಹಿಂದೆ ಮುಂದೆ ಶತ್ರುಗಳು ಅಥವಾ ತನ್ನ ಜೊತೆಯಲ್ಲೇ ಕೆಲಸ ಮಾಡ್ತಕ್ಕಂಥವರು ಶತ್ರುಗಳಾಗುವ ಸಾಧ್ಯತೆ ಹೆಚ್ಚಾಗಿದ್ದು, ಅಡ್ಡಿ ಆತಂಕದಿಂದ ಸಿಕ್ಕಿರ್ತಕ್ಕಂಥ ಉದ್ಯೋಗವು ಕೈ ಜಾರುವ ಸಾಧ್ಯತೆ ಇರ್ತತೆ. ಆದ್ದರಿಂದ ವಿಶೇಷವಾಗಿ ಎಚ್ಚರಿಕೆ ವಹಿಸೋದು ಬಹಳ ಉತ್ತಮ. ಇನ್ನು ಹಣಕಾಸು ಪರಿಸ್ಥಿತಿ ಹೇಗೆ ಅಂತ ಹೇಳಿ ಕೇಳಿದರೆ, ಹಣಕಾಸಿನ ವಿಚಾರವನ್ನು ನೋಡುವಾಗ ಇಲ್ಲಿ ಗುರು ಚೆನ್ನಾಗಿದ್ರೂ ಶನಿ ದೃಷ್ಟಿಯಿಂದ ನಿರ್ಬಲನಾಗ್ತಾನೆ.
ಹಣಕಾಸಿನ ಸ್ಥಾನಗಳು ಸಹ ನಿರ್ಬಲವಾಗಿ ಇರೋದ್ರಿಂದ ಹಣಕಾಸಿನ ಪರಿಸ್ಥಿತಿ ಏರುಪೇರು ಆಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.